ಒಕ್ಕಲಿಗ ಸಿಎಂ ದಂಗಲ್ ಜೋರಾಗ್ತಾ ಇದೆ. ಡಿಕೆಶಿ ಸಿಎಂ ಸ್ಥಾನ ಬಿಟ್ಟು ಕೊಡ್ಲೇಬೇಕು. ಅವರು ದುಡ್ಡು ಖರ್ಚು ಮಾಡಿದ್ದಾರೆ ಡಿಕೆ ಶಿವಕುಮಾರ್ ಅವರು. ಅಧಿಕಾರ ಅನುಭವಿಸ್ತಿರೋದು ಮತ್ಯಾರು? CM Siddharamaiah ವಿರುದ್ಧ ಒಕ್ಕಲಿಗ ಸ್ವಾಮೀಜಿಯವರು ಈ ರೀತಿಯಾಗಿ ಗುಡುಗಿದ್ದಾರೆ. ವಿಶ್ವ ಒಕ್ಕಲಿಗ ಸಂಸ್ಥಾನದ ಚಂದ್ರಶೇಖರನಾಥ ಸ್ವಾಮೀಜಿಯವರು ಗುಡುಗಿದ್ದಾರೆ. ಡಿಕೆಶಿ ಸಿಎಂ ಆಗ್ಬೇ ಆಗ್ಬೇಕಾಗಿರೋದು ಧರ್ಮ, ಈ ಸರ್ಕಾರದಲ್ಲೇ ಆಗ್ಬೇಕು. ಸಿದ್ದರಾಮಯ್ಯ ಅವ್ರಿಗೆ ಏನಾದ್ರೂ ಧರ್ಮ ಬುದ್ಧಿ ಇದ್ರೆ ಸಿಎಂ ಹುದ್ದೆ ಬಿಟ್ಕೊಡ್ಲಿ. ಐದು ವರ್ಷ ಚೆನ್ನಾಗಿ ಊಟ ಮಾಡಿ ಅನುಭವಿಸಿದ್ದಾರೆ, ಈಗ ಬಿಟ್ಕೊಡಿ. ಸ್ವಾರ್ಥಿಯಾಗಿ ಹಿಂಬಾಲಕರನ್ನ ಎತ್ತಿ ಕಟ್ಟುವುದು ಬೇಡ ಅಂತ ಹೇಳಿ ಈಗಾಗಲೇ ಸ್ವಾಮೀಜಿಯವರು ಗುಡುಗಿದ್ದಾರೆ. ಪಕ್ಷ ಗೆಲ್ಲಿಸಿದ ಡಿಕೆಶಿ ಬಗ್ಗೆ ಸಿದ್ದರಾಮಯ್ಯ ಉದಾರತೆಯನ್ನ ಪ್ರದರ್ಶಿಸಬೇಕು. ಮುಂದೆ ಸರ್ಕಾರ ಬರುತ್ತೋ ಇಲ್ವೋ ಗೊತ್ತಿಲ್ಲ, ಈಗಲೇ ಡಿಕೆಶಿ ಅವರನ್ನ ಸಿಎಂ ಮಾಡಿ ಮತ್ತೊಮ್ಮೆ ಬಿಗಿಪಟ್ಟು ಹಿಡಿದಿದ್ದಾರೆ ಈಗಾಗಲೇ ಶ್ರೀ ಚಂದ್ರಶೇಖರನಾಥ ಸ್ವಾಮೀಜಿಯವರು.
ಡಿ ಕೆ ಶಿವಕುಮಾರ್ ಅವ್ರಿಗೆ ಈಗಲ್ಲ, ಹೋದ ಸಾರಿ ಎಲೆಕ್ಷನ್ನಿಂದಲೂ ಅವರು ಸಿ ಎಮ್ ಆಗಬೇಕು ಅನ್ನೋದು ಮನಸ್ಸಲ್ಲಿ ಇದೆ. ಹೋದ ಸಾರಿ ಸಿದ್ದರಾಮಯ್ಯನವರು ಸಿ ಎಮ್ ಆದರು, ಇನ್ನು ಪಕ್ಷ ಹೊಡಿಬಾರ್ದು ಅಂತ ಇವರು ತಾಳ್ಮೆ ತಗೊಂಡು ಸುಮ್ಮನೆ ಇದ್ದರು. ಅದಾದಮೇಲೆ ಈ ಸಾರಿ ನೂರ ಮೂವತ್ತೈದು ಸೀಟು ಇವರೇ ಮೆಜಾರಿಟಿ ಬಂದಿರೋದ್ರಿಂದ ಅದಕ್ಕೆ ಕಾರಣ ಡಿ ಕೆ ಶಿವಕುಮಾರ್ ಮುಖ್ಯವಾಗಿ. ಒಂದು ವೇಳೆ ಇವರು ಯಾರೋ ಸಿದ್ದರಾಮಯ್ಯನವರು ಒಪ್ಪಿಗೆ ಕೊಟ್ಟರೆ ಆಗೆಲ್ಲರೂ ಒಗ್ಗಟ್ಟಾಗಿ ಇವ್ರನ್ನ ಮಾಡ್ಬೋದು. ಕಾವಿ ಹಾಕ್ಕೊಂಡು ಬರಲಿ, ಬಿಟ್ಕೊಡ್ತೀವಿ. ಒಂದು ದಿವ್ಸಕ್ಕಾದ್ರೆ ಒಂದು ದಿವಸಕ್ಕೆ, ಒಂದು ತಿಂಗ್ಳಿಗಾದ್ರೆ ಒಂದು ತಿಂಗಳಿಗೆ, ಒಂದು ವರ್ಷಕ್ಕಾದ್ರೆ ಒಂದು ವರ್ಷಕ್ಕೆ, ಜೀವನ ಪರ್ಯಂತರ ಅವನು ಕಾವಿ ಹಾಕ್ಕೊಂಡಿದ್ರೆ ಬಿಟ್ಕೊಡ್ತೀವಿ.
ಇದು ಆಹ್ವಾನನ ಓಪನ್ ಚಾಲೆಂಜಾ?
Open challenge, ಯಾ ಯಾರನ್ನು ಮೆಚ್ಚೋದಕ್ಕೇನಲ್ಲ. ಡಿ ಕೆ ಅವರು ಆಗಬೇಕಾದದ್ದು ಧರ್ಮ, ಭಾಳ ದಿವಸದಿಂದ ಇದೆ ಅವ್ರ ಮನಸ್ಸಿನಲ್ಲಿ. ಅದು ಅವ್ರು ಸಿ ಎಮ್ ಆಗಿಬಿಟ್ರೆ ಅವ್ರದ್ದೊಂದು ಅಭಿಲಾಷೆ ಮುಗ್ದೋಗ್ತದೆ. ಒಕ್ಕಲಿಗ ಜನಾಂಗ ನಮ್ಮ D K Shivakumar C M ಆಗಲಿ ಅನ್ನೋ ಉದ್ದೇಶದಿಂದ ಈ ಹಳೆ ಮೈಸೂರು ಕಡೆ ಎಲ್ಲ ಕಾಂಗ್ರೆಸ್ಗೆ ಹಾಕಿರಬೇಕು. ಮತ್ತಿನ್ನೊಂದೇನು ನಿಮ್ಗೆ ಸತ್ಯ ಹೇಳಬೇಕು ಅಂತ ಅಂದರೆ ಆ ವಿಷಯ ಹೇಳಬಾರ್ದು. ದುಡ್ಡು ಖರ್ಚು ಮಾಡಿರೋದು ಡಿ ಕೆ ಶಿವಕುಮಾರ್ ಅವರು. ಡಿ ಕೆ ಶಿವಕುಮಾರ್ ಅವ್ರಿಗೆ ಈಗಲ್ಲ, ಹೋದ ಸಾರಿ ಎಲೆಕ್ಷನ್ನಿಂದಲೂ ಅವರು ಸಿ ಎಮ್ ಆಗಬೇಕು ಅನ್ನೋದು ಮನಸ್ಸಲ್ಲಿ ಇದೆ. ಹೋದ ಸಾರಿ ಸಿದ್ದರಾಮಯ್ಯನವರು ಸಿ ಎಮ್ ಆದರು, ಇನ್ನು ಪಕ್ಷ ಹೊಡಿಬಾರ್ದು ಅಂತ ಇವರು ತಾಳ್ಮೆ ತಗೊಂಡು ಸುಮ್ಮನೆ ಇದ್ದರು. ಅದಾದಮೇಲೆ ಈ ಸಾರಿ ನೂರ ಮೂವತ್ತೈದು ಸೀಟು ಇವರೇ ಮೆಜಾರಿಟಿ ಬಂದಿರೋದ್ರಿಂದ ಅದಕ್ಕೆ ಕಾರಣ ಡಿ ಕೆ ಶಿವಕುಮಾರ್ ಮುಖ್ಯವಾಗಿ. ಆದ್ದರಿಂದ ಅವ್ರ ಮನದ ಮನಸ್ಸಿನಲ್ಲಿ ಸಿ ಎಂ ಆಗಬೇಕು ಅಂತಕ್ಕಂಥದ್ದು ಇರೋದ್ರಿಂದ ಮತ್ತು ಹೈಕಮಾಂಡಲ್ಲೂ ಮಾತಾಡಿದರು, ಅವರೂ ಒಪ್ಪಿಗೆ ಕೊಟ್ಟಿದ್ದರು. ಅದು ಯಾವ ಕಾರಣದಿಂದ ಅದು ಚೇಂಜ್ ಆಯಿತು ಅದೇನು ಅಂತ ಗೊತ್ತಿಲ್ಲ. ಆ ದೃಷ್ಟಿಯಿಂದ ಇವಾಗ ಕೆಂಪೇಗೌಡ ಜಯಂತಿ ನಡೀತಾ ಇತ್ತಲ್ಲ, ಆ ಜಯಂತಿ ಸಂದರ್ಭದಲ್ಲಿ ಕೆಂಪೇಗೌಡರದನ್ನು ಎಲ್ಲ ಹೇಳ್ತಾರೆ, ಮೊದಲಿಂದಲೂ ಹೇಳ್ಕೊಂಡು ಬರ್ತಾರೆ. ಆದರೆ ಈ ವಿಷಯ ಹೇಳೋದಿಲ್ಲ. ಇವರು ದೊಡ್ಡಾಲಹಳ್ಳಿ ಕೆಂಪೇಗೌಡರ ಮಗ ಡಿ ಕೆ ಶಿವಕುಮಾರ್ ಅಂತ, ಇವ್ರದ್ದು ಇಚ್ಛೆ ಈಡೇರಬೇಕು ಅಂತ ಅಂದರೆ ಇವ್ರ ಮನಸ್ಸು ಮಾಡಿದ್ರೆ ಆಗೋದಿಲ್ಲ. ಸಿದ್ದರಾಮಯ್ಯನವರು ನಮ್ಮ ಸ್ನೇಹಿತರು, ಇವರು ನಮ್ಮ ಜೊತೆಲೇ ಇದ್ದಾರೆ, ಇವ್ರಿಗೆ ಒಳ್ಳೇದಾಗಲಿ, ನಾನಾಗಲೇ ಅನುಭವ ಅನುಭವಿಸಿದ್ದೇನೆ, ಇವ್ರಿಗೂ ಆಗಲಿ ಅಂತ ದೊಡ್ಡ ಮನಸ್ಸು ಮಾಡಿಕೊಟ್ರೆ ಆಗ್ತದೆ ಅನ್ನೋ ದೃಷ್ಟಿಯಿಂದ.